Hi guys, welcome back to my YouTube channel. ಆಗಲೇ ಡಿಸ್ಕ್ರಿಪ್ಷನ್ ನೋಡಿರ್ತೀರ ಈಗಾಗಲೇ ನಾನು ಏನ್ರ ಬಗ್ಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸುಮ್ಮನೆ ನಾರ್ಮಲ್ ಆಗಿ ಹಂಗೆ ಬೋರ್ ಹೊಡಿತಾ ಇತ್ತು ಅಂತ ಅಂದ್ಬಿಟ್ಟು ಒಂದು ಪ್ರ್ಯಾಂಕ್ ನಾವು ಯಾಕೆ ಮಾಡಬಾರ್ದು. ಈ ಗಂಟೆ ಆಲ್ರೆಡಿ ಒಂದು 12:30 1 ಗಂಟೆ ಹತ್ತತ್ರ ಆಗ್ಬಿಟ್ಟಿದೆ. ನೋಡೋಣ, ಹೋಗಿ ರೆಡಿ ಮಾಡಿ ಇವಾಗ ಒಂದು ಸ್ಪಾಟ್ ಹುಡುಕಿದೀವಿ. ಅದಕ್ಕೆ ನಮ್ಮ ಟೀಮ್ ಇಷ್ಟು 4 ಜನ ಹಿಂಗೆ ಹೋಗ್ತಾ ಇದೀವಿ. ನಂಗೆ ಕಾರ್ತಿ, ಆಮೇಲೆ ವಿಜಯ್ ಅಂತ ಎಲ್ಲ ನನ್ನ ಫ್ರೆಂಡ್ಸು. ನೋಡೋಣ ಹೆಂಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನೋಡಿ ಪ್ಲಾನ್ ಮಾಡ್ತಾ ಇದೀವಿ. ಅದಕ್ಕೊಂದು ಸ್ಪಾಟ್ ಹುಡುಕಿದೀವಿ, ನೋಡೋಣ ಅಲ್ಲಿಗೆ ಹೋಗೋಣ ಬನ್ನಿ, ಅಲ್ಲಿಗೆ ಹೋಗಿ ರೆಡಿ ಮಾಡೋಣ
ಬನ್ನಿ ಹೋಗೋಣ.
ಬನ್ನಿ. ಅಕ್ಕಗೆ ಭಯ ಹೊಡಿತೈತೆ, ಹೆಂಗೈತೋ ಗೊತ್ತಿಲ್ಲ, ಏನ್ ಆಗ್ಲೇ ಎದುರ್ಕೊಬಿಟ್ಟವನೆ, ಏನ್ ಮಾಡಿದ್ನೋ ಗೊತ್ತಿಲ್ಲ, ಆಗ್ಲೇ ದೇವ ಬದಲಾದಾಗ ಆಡ್ತಾವನೆ. ನೋಡೋಣ ಬನ್ನಿ.
ಆಲ್ರೆಡಿ ಹಾಕಾದ್ಮೇಲೆ ಇವನ್ ಮೈ ಮೇಲೆ ಬರ್ಬೇಕು.
ಹ್ಞೂ, ಇವನ್ ಮೈ ಮೇಲೆ ಬಂದ್ಬಿಟ್ರೆ ನಾವೇನ್ ಮಾಡ್ತೀವೋ ಗೊತ್ತಿಲ್ಲ. ನೋಡೋಣ. ಕೈ ಬಿಡೋ ದೇವ, ಎದುರ್ಸಕ್ ಹೋಯ್ತಾ ಇದೀವಿ, ಕೈ ಬಿಡೋ. ಈಗಾಗ್ಲೇ 1 ಗಂಟೆ ಆಗೈತೆ. ಈಗ ರೆಡಿ ಮಾಡಿ ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಹಾಫ್ ಅನ್ ಅವರ್ ತಗೊಳುತ್ತೆ ಅಂತ ಅನ್ಕೊಂಡಿದ್ದೀನಿ.
ಇನ್ನೊಂದ್ ಮೇನ್ ಏನಂದ್ರೆ ಅಮಾವಾಸ್ಯೆ ಇವತ್ತು.
ಅಮಾವಾಸ್ಯೆ ಇರೋದ್ರಿಂದ ಯಾವ ಥರ ಜನ ಸ್ವೀಕಾರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇದ್ರ ರಿಸಲ್ಟ್ ಬೆಳಗ್ಗೆ ಗೊತ್ತಾಗುತ್ತೆ ನಮಗೆ. ಈಗ ಜಸ್ಟ್ ನಾವು ರೆಡಿ ಮಾಡಿ ಹೊರಡ್ತೀವಿ, ಬಟ್ ಬೆಳಗ್ಗೆ ನಾವು ವಿಡಿಯೋ ರಿಯಾಕ್ಷನ್ ಯಾವ್ಯಾವ ಥರ ಇರ್ತೈತಿ, ಜನದ ರಿಯಾಕ್ಷನ್ ಅಂತ ನೋಡೋಣ. ಈಗ ಇಲ್ಲೇ ಎಲ್ಲ ರೆಡಿ ಮಾಡ್ತೀವಿ. ಇಲ್ಲೇ ಎಲ್ಲ ರೆಡಿ ಮಾಡಿ ನಿಮಗೆ ವಿಡಿಯೋ ಹಂಗೆ ತೋರಿಸ್ತಾ ಇರ್ತೀನಿ ನೋಡಿ. ಇಲ್ಲೇ ಎಲ್ಲ ರೆಡಿ ಮಾಡಿ ಹೋಗ್ತೀವಿ. ಬೆಳಗ್ಗೆ ಜನದ ರಿಯಾಕ್ಷನ್ ನೋಡೋಣ.
ಗಣೇಶ್.
ಎಲ್ಲ ಉಳ್ಕೊಂಡ್ಬಿಟ್ಟು.
ಗೈಸ್, ಎಲ್ಲ ಸೆಟ್ ಆಗಿದೆ. ನೋಡೋಣ, ಆಲ್ಮೋಸ್ಟ್ ಅರ್ಧ ಗಂಟೆ ತೊಗೊಂತು ಇದೆಲ್ಲ ಮುಗಿಸೋಷ್ಟರಲ್ಲಿ. 1:30 ಆಗಿದೆ ಈಗ. ನೋಡೋಣ, ಜನ ಸ್ಟಾರ್ಟ್ ಆಗ್ತಾರೆ. 4 ಗಂಟೆ 4:30 ವಾಕಿಂಗ್ ಬರ್ತಾರೆ. ನೋಡೋಣ ಯಾವ ಥರ ಇದು ಮಾಡ್ತಾರೆ ಅಂತ. ಅಲ್ಲಿವರೆಗೂ ನೋಡ್ತಾರೆ. ಓಕೆ ಗಾಯ್ಸ್, 6:30 ಆಯಿತು. ಬಂದಿದ್ದೀವಿ, ಆದರೆ ನಮ್ಮ ಪ್ರ್ಯಾಂಕ್ ಫುಲ್ ಫ್ಲಾಪ್ ಆಗ್ಬಿಟ್ಟಿದೆ. Because ಮಳೆ ಹಿಡ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರ ಇವಾಗ ಸಿಚುಯೇಷನ್ ನೋಡಿ ಹೆಂಗಾಗಿದೆ. ನಂಗೆ ಏನು ಮಾಡಬೇಕು, ಫುಲ್ ಧ್ವಂಸ ಆಗ್ಬಿಟ್ಟೈತೆ.
ಫುಲ್ ಧ್ವಂಸ.
ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಬಟ್ ಯಾರು ಬೇಜಾರು ಮಾಡ್ಕೊಂಬಿಡಿ. ಲಾಗ್ ನೋಡಿದ್ದೀರಾ ಆಲ್ರೆಡಿ. ಈಗ ಇದೇ ಥರ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದು ಟ್ರೈ ಯಾವಾಗಾದರೂ ನೋಡಿ, ಒಂದು ಸಿಚುವೇಶನ್ ನೋಡಿ, ಮಳೆ ಎಲ್ಲ ನೋಡಿ ನಾನು ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಟ್ ಇದೇ ಥರ ಪ್ರ್ಯಾಂಕ್ ಲಾಗ್ಗಳು ಮಾಡ್ತಾ ಇರ್ತೀನಿ. ಸಪೋರ್ಟ್ ಮಾಡಿ, please subscribe and support as well. And ನನ್ನ ಫ್ರೆಂಡ್ಸ್ಗೂ ತುಂಬ ಧನ್ಯವಾದಗಳು ಹೇಳ್ತೀನಿ ಸಪೋರ್ಟ್ ಮಾಡಿದ್ದಕ್ಕೆ. ನೈಟೆಲ್ಲ ಇದ್ದು ಮಾಡಿದ್ದೀವಿ, ಆದರೆ ಏನು ಯೂಸ್ ಆಗಿಲ್ಲ, ಅದೊಂದು ಬೇಜಾರಿದೆ. ನೋಡೋಣ, ನೀವು ಬೇಜಾರು ಮಾಡ್ಕೊಂಬೇಡಿ. ಸಿಗೋಣ ಮತ್ತೆ ಲಾಗಿಂತ. Thank you.
Like ಮಾಡಿ.